ಏಪ್ರಿಲ್ ಹದಿನೇಳು ವಿಜಯಪುರ ಜನಾಕ್ರೋಶ ಯಾತ್ರೆಗೆ ಮುದ್ದೇಬಿಹಾಳ್ ಮತಕ್ಷೇತ್ರದಿಂದ ಹತ್ತು ಸಾವಿರ ಕಾರ್ಯಕರ್ತರು. ಕಾಂಗ್ರೆಸ್ ಬೆಲೆ ಏರಿಕೆಗೆ ಜನಾಕ್ರೋಶ. ಎಸ್ ಪಾಟೀಲ್ ನಡಹಳ್ಳಿ. ಬಿಜೆಪಿ ಜನಾಕ್ರೋಶ ಯಾತ್ರೆಯ ಎರಡನೇ ಹಂತದ ಹೋರಾಟ ವಿಜಯಪುರ ಜಿಲ್ಲೆಯಲ್ಲಿ ಏಪ್ರಿಲ್ ಹದಿನೇಳು ಗುರುವಾರದಂದು ನಡೆಯಲಿದ್ದು, ಈ ಜನಾಕ್ರೋಶ ಯಾತ್ರೆಗೆ ಮುದ್ದೇಬಿಹಾಳ್ ಮತಕ್ಷೇತ್ರದಿಂದ ಹತ್ತು ಸಾವಿರ ಬಿಜೆಪಿ ಕಾರ್ಯಕರ್ತರು ಭಾಗವಹಿಸುವ ನಿರೀಕ್ಷೆ ಇದೆ ಎಂದು ಬಿಜೆಪಿ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು. ಶನಿವಾರ ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈ ಯಾತ್ರೆ ಯಾವ ರಾಜಕೀಯ ದುರುದ್ದೇಶದಿಂದ ಮಾಡುತ್ತಿಲ್ಲ. ಕಾಂಗ್ರೆಸ್ ಸರ್ಕಾರ ಸುಳ್ಳು ಭರವಸೆಗಳನ್ನು ನೀಡಿ ಅಧಿಕಾರಕ್ಕೆ ಬಂದು ಬೆಲೆ ಏರಿಕೆ ಮಾಡಿ ಜನರ ಬದುಕನ್ನ ದುಸ್ತರ ಮಾಡಿದ್ದಕ್ಕಾಗಿ ಈ ಜನಾಕ್ರೋಶ ಯಾತ್ರೆ ಮಾಡಲಾಗುತ್ತಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಜನಾಕ್ರೋಶ ಯಾತ್ರೆ ಯಶಸ್ವಿಯಾಗಲಿದೆ. ಈ ಜನಾಕ್ರೋಶ ಯಾತ್ರೆ ಮುಗಿಯುವುದರೊಳಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಪತನವಾಗಲಿದೆ. ಕಾಂಗ್ರೆಸ್ ಅಧಿಕಾರದ ಕುರ್ಚಿ ಅಲುಗಾಡಲಿದೆ ಎಂದು ಭವಿಷ್ಯ ನುಡಿದರು.
ಭಾರತೀಯ ಜನತಾ ಪಕ್ಷ ಇದೇ ತಿಂಗಳು ಏಳನೇ ತಾರೀಕಿಂದ, ಸಾರಿ ಏಪ್ರಿಲ್ ಏಳರಿಂದ
ಸ್ಟಾರ್ಟ್ ಆಗೈತಿ.
ಮೈಸೂರಿನ ಚಾಮುಂಡೇಶ್ವರಿಗೆ ಪೂಜೆಯನ್ನು ಸಲ್ಲಿಸಿ ತಾಯಿಯ ಆಶೀರ್ವಾದವನ್ನು ಪಡೆದು ಕರ್ನಾಟಕದಲ್ಲಿ ಜನಾಕ್ರೋಶ ಯಾತ್ರೆ ಯಾತ್ರೆ ಪ್ರಾರಂಭ ಆಗಿದೆ. ನಮ್ಮೆಲ್ಲರ ನೆಚ್ಚಿನ ನಾಯಕರು, ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರು, ಯುವಕರ ಕಣ್ಮಣಿಗಳು, ಸಂಘಟನಾ ಚತುರರಾಗಿರ್ತಕ್ಕಂಥ ಸನ್ಮಾನ್ಯ ವಿಜಯೇಂದ್ರಜಿಯವರ ನೇತೃತ್ವದಲ್ಲಿ ಈ ಒಂದು ಹೋರಾಟ ಪ್ರಾರಂಭ ಆಗಿದೆ. ಇನ್ನು ಎರಡನೇ ಹಂತದ ಹೋರಾಟ ಹದಿನಾರು ಬೆಳಗಾವಿ ಮತ್ತು ಹುಬ್ಬಳ್ಳಿ ಮುಗಿಸ್ಕೊಂಡು ಬಾಗಲಕೋಟೆಗೆ ಬಂದು ಹಾಲ್ಟ್ ಆಗ್ತಾರೆ. ಹದಿನೇಳನೇ ತಾರೀಕು ಬೆಳಗ್ಗೆ ಬಾಗಲಕೋಟೆನಲ್ಲಿ ಸಾಯಂಕಾಲ ಮೂರು ಗಂಟೆಗೆ ಒಂದು ನಾಲ್ಕು ಗಂಟೆಗೆ ಕರೆಕ್ಟಾಗಿ ಜನಾಕ್ರೋಶ ಯಾತ್ರೆ ವಿಜಯಪುರ ನಗರದಲ್ಲಿ ಪ್ರಾರಂಭ ಆಗ್ತದೆ. ವಿಶೇಷವಾಗಿ ಈ ಒಂದು ಹೋರಾಟ ಯಾವುದೇ ರಾಜಕೀಯ ಉದ್ದೇಶಕ್ಕೆ ಮಾಡ್ತಾ ಇರ್ತಕ್ಕಂಥ ಹೋರಾಟ ಅಲ್ಲ ಇದು. ಯಾಕಂದ್ರೆ ಯಾವುದೂ ಚುನಾವಣೆಯೂ ಇಲ್ಲ. ಕೇವಲ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಸುಮಾರು ಇಪ್ಪತ್ತೊಂದು ತಿಂಗಳು ಇಪ್ಪತ್ತೆರಡು ತಿಂಗಳು ಆಗಿದೆ ಅಷ್ಟೆ. ಇಷ್ಟರೊಳಗಡೆನೆ ಜನರಲ್ಲಿ ಆಕ್ರೋಶ ಇವತ್ತು ಮಡಗಟ್ಟುಬಿಟ್ಟಿದ್ದಾರೆ. ಯಾವ ಕಾಂಗ್ರೆಸ್ ಸರ್ಕಾರ ಅನೇಕ ಭರವಸೆಗಳನ್ನು ಕೊಟ್ಟರು, ಐದು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದರು. ಎಲ್ಲ ಏನು ನಿಗಮಗಳಲ್ಲಿ ಕೆಲಸ ಮಾಡ್ತಾರಲ್ಲ ಅವರೆಲ್ಲರಿಗೂ ಕೂಡ ಖಾಯಂ ಮಾಡ್ತೀವಿ ಅಂತ ಹೇಳಿದರು. ಸರ್ಕಾರಿ ನೌಕರರ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದರು. ಆಶಾ ಕಾರ್ಯಕರ್ತರಿಗೆ ಭರವಸೆ ಕೊಟ್ಟರು, ಆಶಾ ಗೋಪುರವನ್ನು ಕಟ್ಟಿದರು. ಅಂಗನವಾಡಿ ಕಾರ್ಯಕರ್ತರಿಗೆ ಸರ್ಕ ಸರ್ಕಾರಿ ನೌಕರದಾರ ಮಾಡ್ತೀವಿ ಅಂತೇಳಿ ಅದಕ್ಕೆ ಅವ್ರಿಗೆ ಸಂಬಳ, ಸರ್ಕಾರಿ ನೌಕರದಾರ ಸಂಬಳ ಕೊಡ್ತೀವಿ ಅಂತ ಅವ್ರಿಗೆ ಆಶಾ ಗೋಪುರ ಕಟ್ಟಿದರು. ಎಲ್ಲ ನೀರಾವರಿ ಯೋಜನೆಗಳನ್ನು ಮುಗಿಸಿಬಿಡ್ತೇವೆ ಅಂತ ಹೇಳಿದರು. ಅನೇಕ ಪಾದಯಾತ್ರೆಗಳನ್ನು ಕೂಡ ಮಾಡಿದರು. ಹೀಗೆ ಹತ್ತು ಹಲವಾರು ಸುಳ್ಳುಗಳನ್ನು ಹೇಳಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಆದರೆ ಅಧಿಕಾರಕ್ಕೆ ಬಂದು ಎರಡು ವರ್ಷದ ಒಳಗಡೆನೆ ಜನ ಇವತ್ತು ಅವ್ರ ಮೇಲೆ ಆಕ್ರೋಶಗೊಂಡಿದ್ದಾರೆ. ಯಾಕೆ ಆಕ್ರೋಶಗೊಂಡ್ರು ಅಂದರೆ, ಒಂದು ಕಡೆ ಎಲ್ಲದಕ್ಕೂ ತೆರಿಗೆ ಹಾಕ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಪ್ರತಿಯೊಂದಕ್ಕೂ ರೇಟ್ ಹೆಚ್ಚಿಗೆ ಮಾಡಿದ್ದಾರೆ. ಕರೆಂಟ್ ಬಿಲ್ಲು ಜಾಸ್ತಿ ಮಾಡಿದ್ದಾರೆ. ಡೀಸೆಲ್ ಪೆಟ್ರೋಲ್ ರೇಟು ಏಳುವರೆ ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಹಾಲಿನ ರೇಟು ಒಂಬತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅವಷ್ಟೇ ಅಲ್ಲ, ಜನನ ಮರಣ ಪತ್ರ ಇರ್ತಾವೆ, ಸತ್ತಾಗ ಮರಣ ಮರಣ ಪತ್ರ ಕೊಡ್ತಾರಲ್ಲ, ಅದಕ್ಕೂ ಕೂಡ hundred percent two hundred percent ಜಾಸ್ತಿ ಮಾಡಿದ್ದಾರೆ. ಎಲ್ಲ ನೀವು ಸಬ್ ರಿಜಿಸ್ಟರ್ ಆಫೀಸ್ನಾಗ ಹೋಗ್ರಿ, ಬಾಂಡ್ ಪೇಪರ್ಗಳಿಗೆ ಇಪ್ಪತ್ತು ರೂಪಾಯಿ ಬಾಂಡ್ ಇದ್ದಿದ್ದು ಈಗ ನೂರು ರೂಪಾಯಿಗೆ, ಐವತ್ತು ರೂಪಾಯಿ ಬಾಂಡ್ ಇದ್ದದ್ದು ಐನೂರು ರೂಪಾಯಿಗೆ. ಸಣ್ಣ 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 ಏನೇನು ಸಿಗ್ತದ ಎಲ್ಲದಕ್ಕೂ ಕೂಡ ಇವತ್ತು ಟ್ಯಾಕ್ಸ್ ಹಾಕಿದ್ದಾರೆ. ಸರಾಯಿ ಮೇಲೆ ಒಂದು ಕ್ವಾರ್ಟರ್ ಬಾಟ್ಲಿಗೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಐವತ್ತು ರೂಪಾಯಿ. ಒಬ್ಬ ಮನುಷ್ಯ ಒಂದು ದಿನಕ್ಕೆ ಒಂದು ಕ್ವಾರ್ಟರ್ ಕುಡಿತಾನೆ ಅಂತ ಇಟ್ಕೊಳ್ಳಿ, ಮೂವತ್ತು ದಿನಕ್ಕೆ ಎಷ್ಟಾಯ್ತು? ಹದಿನೈದು ನೂರು ರೂಪಾಯಿ, ಸಾವಿರದ ಐನೂರು ರೂಪಾಯಿ ಅದ್ರ ಮೇಲೆ ಟ್ಯಾಕ್ಸ್ ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು. ಹೆಣ್ಮಕ್ಳಿಗೆ ಕೊಟ್ಟಿರೋದೆಷ್ಟು ಇವರು ಗೃಹಲಕ್ಷ್ಮಿಯಲ್ಲಿ? ಬರೀ ಎರಡು ಸಾವಿರ ರೂಪಾಯಿ. ಅದನ್ನು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ, ಎಲ್ರಿಗೂ ಮುಟ್ತಾ ಇಲ್ಲ. ರೇಷನ್ ಕಾರ್ಡ್ಗಳನ್ನ, ಹೈಯೆಸ್ಟ್ ರೇಷನ್ ಕಾರ್ಡ್ಗಳನ್ನ ಕಟ್ ಮಾಡಿದ್ದಾರೆ. ಈಗ ನೋಡಿ, ಪ್ರತಿ ಪ್ರತಿ ತಿಂಗಳು ಒಂದೇ ಸರಿ ಕಟ್ ಮಾಡಿದರೆ ಗೊತ್ತಾಗ್ತದೆ ಜನಕ್ಕಂತೇಳಿ ಅವರು ಪ್ರತಿ ತಿಂಗಳು ಒಂದು ಸಾವಿರ ಎರಡು ಸಾವಿರ ಕಟ್ ಮಾಡಬೇಕು ಅಂತೇಳಿ ಕಾರ್ಡುಗಳನ್ನ ಕಟ್ ಮಾಡಿರ್ತಕ್ಕಂಥದ್ದು. ಯಾಕಂದರೆ ರೇಷನ್ ಕಾರ್ಡ್ ಕಟ್ ಮಾಡಿಬಿಟ್ರೆ ಎಲ್ಲನೂ ಅವ್ರಿಗೆ ಅವಾಯ್ಡ್ ಮಾಡ್ಲಿಕ್ಕೆ ಆಗ್ತದೆ ಅಂತಕ್ಕಂಥದ್ದು. ಹೀಗಾಗಿ ಜನಸಾಮಾನ್ಯರ ಬದುಕು ಇವತ್ತು ನಾಶ ಆಗಿರ್ತಕ್ಕಂಥದ್ದು. ಮೊನ್ನೆ ಮೊನ್ನೆ ಪೆಟ್ರೋಲ್ ಡೀಸೆಲ್ ಮೇಲೆ ಜಾಸ್ತಿ ಮಾಡಿದರು ಎರಡು ರೂಪಾಯಿ. ಯಾತಕ್ಕೆ ಮಾಡಿದ್ರು?
ಗ್ರಾಹಕರ ಮೇಲೆ ಮಾಡಿ ಟ್ಯಾಕ್ಸನ್ನು ಸೆಸ್, ಅದು ರೇಟ್ ಅಲ್ಲ, ರೇಟ್ ಬೇರೆ. ರೇಟ್ ಮೊನ್ನೆ ಕೇಂದ್ರ ಸರ್ಕಾರ ಏನು ಜಾಸ್ತಿ ಮಾಡಿದೆ, ಆ ಕೇಂದ್ರ ಸರ್ಕಾರ ಜಾಸ್ತಿ ಮಾಡಿರ್ತಕ್ಕಂಥದ್ದು ಗ್ರಾಹಕರ ಮೇಲೆ ಹಾಕಿಲ್ಲ. ಇದು ಗಮನದಾಗಿರಲಿ. ನಾನು ಹೇಳ್ತಾ ಇದ್ದಾರೆ ಐವತ್ತು ರೂಪಾಯಿ ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ ಅಂತೇಳಿ. ಇನ್ಫ್ಯಾಕ್ಟ್ ಅದು ಐವತ್ತು ರೂಪಾಯಿ ಜಾಸ್ತಿ ಅಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ತೆಗೆದು ನೋಡಿ ನೀವು, ಗ್ಯಾಸ್ ಬೆಲೆ ಎಷ್ಟಿತ್ತು? ಒಂದು ಸಾವಿರದ ಏಳು ರೂಪಾಯಿ ಇತ್ತು. ಸಾವಿರದ ಏಳು ರೂಪಾಯಿ ಇದ್ದದ್ದನ್ನು ನರೇಂದ್ರ ಮೋದಿಯವರ ಸರ್ಕಾರ ಮುನ್ನೂರು ರೂಪಾಯಿ ಕಡಿಮೆ ಮಾಡ್ತು ಒಂದೇ ಸಾರಿಗೆ. ಏನೋ ಮೊನ್ನೆ ನಾವು ಚುನಾವಣೆ ಆದಮೇಲೆ ಅಧಿಕಾರಕ್ಕೆ ಬಂದಾಗ ಮುನ್ನೂರು ರೂಪಾಯಿ ಕಡಿಮೆ ಮಾಡಿದ್ರು. ಆ ಮುನ್ನೂರು ರೂಪಾಯಿ ಕಡಿಮೆ ಮಾಡಿದಲ್ಲಿ ಇವತ್ತು ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಅಷ್ಟೆ. ಇನ್ನೂ ಇನ್ನೂರ ಐವತ್ತು ರೂಪಾಯಿ ಕಮ್ಮಿ ಇದೆ. ಏನು ಕಿಸಾನ್ ಸನ್ಮಾನ್ ಯೋಜನೆ, ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆಯನ್ನ ಏನು ನರೇಂದ್ರ ಮೋದಿಜಿಯವರು ಆರು ಸಾವಿರ ರೂಪಾಯಿ ಅಕೌಂಟಿಗೆ ರೊಕ್ಕ ಹಾಕ್ತಾರೆ, ರೈತರ ಅಕೌಂಟಿಗೆ ಹಾಕ್ತಾರೆ ಎಲ್ಲರಿಗೂ. ಯಾರೋ ಅರ್ಜಿ ಕೊಡ್ಬೇಕಾಗಿಲ್ಲ, ಏನಿಲ್ಲ, ಆನ್ಲೈನಲ್ಲಿ ಬಂದ್ಬಿಡ್ತದೆ ಅಕೌಂಟಿಗೆ. ನಮ್ಮದು ರಾಜ್ಯ ಸರ್ಕಾರ, ಯಡಿಯೂರಪ್ಪನವ್ರ ಸರ್ಕಾರ ನಾಲ್ಕು ಸಾವಿರ ರೂಪಾಯಿ ಅದಕ್ಕೆ ಆ್ಯಡ್ ಮಾಡಿ ಹಾಕ್ತಿದ್ವಿ ನಾವು. ನಾಲ್ಕು ಸಾವಿರ ರೂಪಾಯಿ ನಾವು ಕೂಡ ರಾಜ್ಯ ಸರ್ಕಾರದಿಂದ ಕೊಡ್ತೀವಿ ಅಂತಕ್ಕಂಥದ್ದನ್ನು ಹಾಕ್ತಾ ಇದ್ವಿ. ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಅದು ನಾಲ್ಕು ಸಾವಿರ ರೂಪಾಯಿನ ಬಂದ್ ಮಾಡಿದ್ರು. ರೈತರ ಮಕ್ಕಳು ಯಾವುದೇ ಜಾತಿ ಧರ್ಮ ನೋಡಲಿಲ್ಲ ಅಲ್ಲಿ. ಯಾರು ಹೊಲ ಇದ್ದಂಥವ್ರು ಇದ್ದಾರೆ, ಯಾರು ರೈತರು ಇದ್ದಾರೆ, ಎಲ್ಲರ ಮಕ್ಕಳಿಗೂ ಕೂಡ ಎರಡು ಸಾವಿರ ರೂಪಾಯಿದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿದವರೆಗೆ, ಅಂದರೆ ಎಂಟನೇ ಕ್ಲಾಸಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಎರಡು ಸಾವಿರ ಒಂದು ವರ್ಷಕ್ಕೆ, ಡಿಗ್ರಿ ಪಿ ಎಚ್ ಡಿ ಓದ್ತಕ್ಕಂಥವ್ರಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿದವರೆಗೆ, ಅಂದರೆ ಎವರೇಜು ಕಾಲೇಜಲ್ಲಿ ಓದ್ತಕ್ಕಂಥ ಡಿಗ್ರಿ ಮಕ್ಕಳಿಗೆ ಇಪ್ಪತ್ತು ಸಾವಿರ, ಹತ್ತು ಸಾವಿರ, ಈ ರೀತಿ ಅವರವ್ರು ಯಾವ ಕೋರ್ಸ್ಗಳು ಓದ್ತಾ ಇದ್ದಾರೆ ಅನ್ನೋ ಆಧಾರದ ಮೇಲೆ ಅವ್ರೆಲ್ಲರಿಗೂ ಕೂಡ ನೇರವಾಗಿ ಸ್ಕಾಲರ್ಶಿಪ್ ಸಿಗ್ತಿತ್ತು. ಲಕ್ಷಾಂತರ ಜನ ರೈತರ ಮಕ್ಕಳು ಸ್ಕಾಲರ್ಶಿಪ್ ಪಡಿತಾ ಇದ್ರು. ಅದನ್ನು ನಿಲ್ಲಿಸುವಂಥ ಕೆಲಸ ಎಲ್ಲಾನು ಟೂ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಮಾಡ್ಯಾರ. ಯಾವುದೇ ಬೀಜದ ರೇಟ್ ನೋಡ್ರಿ, ಬೀಜದ ರೇಟು ಎಲ್ಲ ಜಾಸ್ತಿ ಮಾಡಿಬಿಟ್ಟಾರೆ. ಆಮೇಲೆ ರೈತರಿಗೆ ಸಿಗ್ತಕ್ಕಂಥ ಸಾಮಗ್ರಿಗಳು ಏನು, ಕುಂಟಿ ಇರ್ಬೋದು, ಕೂರ್ಗಿ ಇರ್ಬೋದು, ಇನ್ಯಾವುದೋ ತಾಡ್ಪಲ್ ಇರ್ಬೋದು, ನೇಗ್ಲಿ ಇರ್ಬೋದು, ಟ್ಯಾಕ್ಟ್ರುಗಳು ಇರ್ಬೋದು, ಇವೆಲ್ಲನೂ ಸಬ್ಸಿಡೀಸ್ ಏನು ಸ್ಕೀಮ್ನಲ್ಲಿ ಏನು ಕೊಡ್ತಿದ್ರು ಅವೆಲ್ಲನೂ ಕೂಡ ಸ್ಟಾಪ್ ಮಾಡಿಬಿಟ್ರು. ಯಾವೂ ಕೂಡ ಕೊಡ್ತಾ ಇಲ್ಲ ಈಗ. ಬೇಕಿದ್ರೆ ಹೋಗಿ ಕೇಳಿ ನೋಡಿ, ಕೃಷಿ ಇಲಾಖೆಯಲ್ಲಿ ಒಂದೇ ಒಂದು ಏನು ರೈತರಿಗೆ ಸಾಮಗ್ರಿಗಳನ್ನ ಸಬ್ಸಿಡಿ ದರದಲ್ಲಿ ಕೊಡದೇ ಇರತಕ್ಕಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿರ್ತಕ್ಕಂಥದ್ದು. ಸೊ ಹೀಗಾಗಿ ಆಮೇಲೆ ರೈತರಿಗೆ ಪಂಪ್ ಸೆಟ್ಗಳು ನಿಮ್ಗೆ ಗೊತ್ತಿರಲಿ, ಪಂಪ್ ಸೆಟ್ಟು ಮೊದಲು ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಿದ್ರೆ ಅವ್ನಿಗೇನು ಮಾಡ್ತಿದ್ರು, ಟಿ ಸಿ ಕೊಡ್ತಿದ್ರು, ಬೋರ್ ಹಾಕಿ ಕೊಡ್ತಿದ್ರು, ಕರೆಂಟ್ ಕನೆಕ್ಷನ್ ಕೊಡ್ತಿದ್ರು, ಎಲ್ಲನೂ ಮಾಡಿಕೊಡ್ತಿದ್ರು. ಆದರೆ ಈಗ ಅದನ್ನ ರದ್ದು ಮಾಡಿಬಿಟ್ರು. ಈಗ ಒಬ್ಬ ರೈತ ಬೋರ್ ಹಾಕೋಬೇಕು, ಮೋಟ್ರ್ ಕುಂದಿರ್ಸ್ಕೋಬೇಕು, ಟ್ರಾನ್ಸ್ಫಾರ್ಮರ್ ಕುಂದಿರ್ಸ್ಕೋಬೇಕು, ತನ್ನ ಹೊಲಕ್ಕೆ ಬೋರ್ ಮುಖಾಂತರ ನೀರಾವರಿ ಮಾಡ್ಕೋಬೇಕಂದ್ರೆ ಎರಡೂವರೆಯಿಂದ ಮೂರು ಲಕ್ಷ ಖರ್ಚು ಮಾಡಬೇಕು. ಸಾಧ್ಯನಾ ಇದು ರೈತರಿಂದ? ಸಾಮಾನ್ಯ ರೈತರಿಗೆ ಇದು ಸಾಧ್ಯ ಆಗ್ತದಾ? ಇದನ್ನು ಸಂಪೂರ್ಣವಾಗಿ ಇವತ್ತು ಈ ಸರ್ಕಾರ ನಿಲ್ಲಿಸಿರ್ತಕ್ಕಂಥದ್ದು. ಇನ್ನು ಹಾಲಿನ ಬೆಲೆ ತಗೊಳ್ಳಿ ನೀವು, ಹಾಲಿನ ಬೆಲೆನ ಏರಿಸ್ತಾ ಬಂದರು. ಆದರೆ ತಮ್ಗೆ ಗೊತ್ತಿರಲಿ, ಎರಡು ಸಾವಿರದ ಎಂಟರಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ ಕೂಡಲೇ ರೈತರಿಗೋಸ್ಕರ ಹಸಿರು ಶಾಲು ಹಾಕೊಂಡು ಪ್ರತ್ಯೇಕ ಬಜೆಟ್ ಮಾಡಿದರು. ಅವತ್ತು ಘೋಷಣೆ ಮಾಡಿದರು ಏನಂತ, ಹೈನುಗಾರಿಕೆ ಮಾಡ್ತಕ್ಕಂಥ ಪ್ರತಿಯೊಬ್ಬ ರೈತ ಮಹಿಳೆ ಒಂದು ಹಸು ಕಟ್ಕೊಂಡಿರಲಿ, ಎರಡು ಹಸು ಕಟ್ಕೊಂಡಿರಲಿ, ನಾಲ್ಕು ಎಮ್ಮೆ ಕಟ್ಕೊಂಡಿರಲಿ, ಎಲ್ರಿಗೂ ಕೂಡ ನಾವು ಪ್ರತಿ ಲೀಟ್ರಿಗೆ ಎರಡು ರೂಪಾಯಿ ಹಾಲಿನ ಸಬ್ಸಿಡಿಯನ್ನು ಕೊಡ್ತೇವೆ, ಪ್ರೋತ್ಸಾಹಧನ ಕೊಡ್ತೇವೆ ಅಂತ ಎರಡು ಸಾವಿರದ ಎಂಟರಿಂದ ಚಾಲೂ ಮಾಡಿದ್ರು. ಕಾಂಟ್ರಾಕ್ಟರ್ಗಳು ಅಲ್ಲಿಗೆ ನಿಲ್ಸ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಯಾರೂ ಕೂಡ ಕೆಲಸ ಮಾಡ್ತಾ ಇಲ್ಲ. ಇದು ಬರೀ ಕೃಷ್ಣ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದ ಎಲ್ಲ ನೀರಾವರಿ ಯೋಜನೆಗಳನ್ನ ಸಂಪೂರ್ಣವಾಗಿ ಸ್ಥಗಿತಗೊಳಿಸ್ತಕ್ಕಂಥ ಕೆಲಸ ಇವತ್ತು ಈ ಸರ್ಕಾರ ಬೇರೆ ಡಬಲ್ ಮಾಡಿಬಿಟ್ಟವ್ರು, ಬಸ್ ದರ ಬೇರೆ ಡಬಲ್ ಮಾಡ್ಕೊಂಬಿಟ್ಟವ್ರೆ. ಈ ಪರಿಸ್ಥಿತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಹೀಗಾಗಿ ಏಳನೇ ತಾರೀಕಿಂದ ಏನು ಪ್ರಾರಂಭ ಆಯಿತು, ಎಲ್ಲ ಜಿಲ್ಲೆಗಳಲ್ಲಿ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಭಾಳ ದೊಡ್ಡ ಪ್ರಮಾಣದಲ್ಲಿ ಜನ ಇವತ್ತು ಭಾಗವಹಿಸ್ತಾ ಇದ್ದಾರೆ. ಸನ್ಮಾನ್ಯ ವಿಜಯೇಂದ್ರ ಅವರು ಇಡೀ ರಾಜ್ಯ ಕಂಡಂಥ ಒಬ್ಬ ಶ್ರೇಷ್ಠ ಸಂಘಟನಾಕಾರ ಮತ್ತು ಒಬ್ಬ ಯುವ ನಾಯಕ. ಹೀಗಾಗಿ ನಮ್ಮ ರಾಷ್ಟ್ರೀಯ ನಾಯಕರು ವಿಜಯೇಂದ್ರ ಅವರ ನಾಯಕತ್ವದಲ್ಲಿ ವಿಶ್ವಾಸವನ್ನು ಇಟ್ಟು ಪಕ್ಷ ಸಂಘಟನೆ ಮಾಡ್ತಕ್ಕಂಥ ಕೆಲಸಕ್ಕೆ ಇವತ್ತೇನು ಅವರು ಜವಾಬ್ದಾರಿ ಕೊಟ್ಟಿದ್ದಾರೆ. ಅವರು ಯಶಸ್ವಿಯಾಗಿ, ಅತ್ಯಂತ ಯಶಸ್ವಿಯಾಗಿ, ಸಮರ್ಥವಾಗಿ ಮೈಸೂರಿನಿಂದ ಇವತ್ತೇನು ಹೋರಾಟ ಪ್ರಾರಂಭ ಆಗಿದೆ. ನಾನು ನಿಮಗೆ ಗ್ಯಾರಂಟಿ ಕೊಡ್ತೇನೆ, ಮುಂದಿನ ತಿಂಗಳು ಮೂರನೇ ತಾರೀಕಿಗೆ ಏನಿದು ಮುಗಿಯೋದ್ರೊಳಗೆ ಈ ರಾಜ್ಯ ಸರ್ಕಾರ ಬಿದ್ದೋಗ್ತದೆ. ನಾನು ನಿಮಗೆ ಗ್ಯಾರಂಟಿ ಕೊಡ್ತೇನೆ, ಮುಂದಿನ ತಿಂಗಳು ಮೂರನೇ ತಾರೀಕಿಗೆ ಏನಿದು ಮುಗಿಯೋದ್ರೊಳಗೆ ಈ ರಾಜ್ಯ ಸರ್ಕಾರ ಬಿದ್ದೋಗ್ತದೆ, ಈ ರಾಜ್ಯ ಸರ್ಕಾರದ ಕುರ್ಚಿ ಅಲುಗಾಡ್ತದೆ.
ಬಿಜೆಪಿ ಪಕ್ಷ ಅತ್ಯಂತ ಬಲಿಷ್ಠ ಪಕ್ಷವಾಗಿದೆ. ಜಿಲ್ಲೆಯ ಪ್ರತಿ ಬೂತ್ ಮಟ್ಟದ ಒಟ್ಟು ಪದಾಧಿಕಾರಿಗಳು ಇಪ್ಪತ್ತು ಸಾವಿರ ಜನರಿದ್ದಾರೆ. ಈ ಇಪ್ಪತ್ತು ಸಾವಿರ ಪದಾಧಿಕಾರಿಗಳು ಪ್ರತಿಯೊಬ್ಬರು ಐದು ಜನರನ್ನ, ಓರ್ವ ಮಹಿಳೆ, ದಲಿತ, ಹಿಂದುಳಿದ ರೈತ ಹಾಗೂ ಓರ್ವ ಯುವಕನನ್ನ ಕರೆತರಬೇಕು. ಇದು ಪಕ್ಷದ ಆದೇಶವಾಗಿದೆ ಎಂದು ಬಿಜೆಪಿ ಕಾರ್ಯಕರ್ತರಿಗೆ ಎಸ್ ಪಾಟೀಲ್ ನಡಹಳ್ಳಿ ಪತ್ರಿಕಾಗೋಷ್ಠಿ ಮೂಲಕ ಕರೆಯನ್ನ ನೀಡಿದರು.
ಭಾಗವಹಿಸ್ತಾ ಇದ್ದಾರೆ. ನಮ್ಗೆ ವಿಶ್ವಾಸ ಇದೆ. ವಿಜಯೇಂದ್ರಜಿ ಅವರ ನೇತೃತ್ವದಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರುಗಳು, ನಮ್ಮ ಪಕ್ಷದ ಎಲ್ಲ ವರಿಷ್ಠರು, ನಮ್ಮೆಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು ಮತ್ತು ಸಾಮಾನ್ಯ ಜನ ಈ ಹೋರಾಟದಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾನು ವಿನಂತಿ ಮಾಡ್ತೇನೆ ತಮ್ಮ ಮುಖಾಂತರ, ಈ ಜಿಲ್ಲೆಯ ಪ್ರತಿಯೊಬ್ಬ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನಿಗೆ ನಾವು ಕರೆ ಕೊಟ್ಟಿದ್ದೇವೆ. ಪ್ರತಿಯೊಬ್ಬ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿ ಕನಿಷ್ಠ ಐದು ಜನ, ಒಬ್ಬ ಬೂತ್ನಲ್ಲಿ ಒಂದು ಬೂತ್ನಲ್ಲಿ ನಾವು ಹನ್ನೆರಡು ಜನ ಪದಾಧಿಕಾರಿಗಳಿರ್ತಾರೆ. ನಮ್ಮನೆ ಎರಡೂವರೆ ಸಾವಿರ ಜನ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತೇವೆ.
ಹಿಂಗೆ ಎಂಟು ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಸುಮಾರು ಇಪ್ಪತ್ತು ಸಾವಿರ ಜನ ನಮ್ಮ ಬೂತ್ ಪದಾಧಿಕಾರಿಗಳಿದ್ದಾರೆ. ಅವರು ಒಬ್ಬೊಬ್ಬರು ಐದೈದು ಜನನ ಹೋರಾಟಕ್ಕೆ ಕರ್ಕೊಂಬರ್ಬೇಕು ಅಂತಕ್ಕಂಥ ವಿನಂತಿಯನ್ನ ತಮ್ಮ ಮುಖಾಂತರ ಮಾಡ್ತಾ ಇದ್ದೇನೆ. ಇದು ಪಕ್ಷದ ಆದೇಶ ಕೂಡ ಹೌದು. ಪ್ರತಿಯೊಬ್ಬ ಪದಾಧಿಕಾರಿಗಳಿಗೆ ನಿನ್ನೆ ಪೂರ್ವಭಾವಿ ಸಭೆ ಆಗಿದೆ ಏನೋ ವಿಜಯಪುರ ನಗರದಲ್ಲಿ. ಕಂಪ್ಲೀಟ್ ಅಂದ್ರೆ ಒಬ್ಬ ಇಪ್ಪತ್ತು ಸಾವಿರ ಜನ ನಮ್ದೇನು ಪದಾಧಿಕಾರಿಗಳಿದ್ದಾರೆ ಬೂತ್ ಮಟ್ಟದಲ್ಲಿ, ಅವರೆಲ್ಲರೂ ಒಬ್ಬೊಬ್ಬರು ಐದೈದು ಜನ ಕರ್ಕೊಂಬಂದ್ರೆ ಒಂದು ಲಕ್ಷ ಜನ ಆಗ್ತಾರೆ. ನಮ್ದು ಸಂಘಟನೆ ಬಹಳ ಸ್ಟ್ರಾಂಗ್ ಆಗಿದೆ. ಪ್ರತಿಯೊಬ್ಬ ನೀವು ನೀವು ಬೇಕಾದ್ರೆ ಕೇಳಿ ನೋಡಿ, ನಮ್ಮ ಸಂಘಟನೆಯಲ್ಲಿ ಒಂದು ಬೂತಲ್ಲಿ ಹನ್ನೆರಡು ಜನ ಇದೆ, ಹನ್ನೆರಡು ಜನ ಯಾರು, ಅವ್ರ ಫೋಟೋ, ಅವ್ರ ಹೆಸರು, ಅವ್ರ ಫೋನ್ ನಂಬರು ಇಪ್ಪತ್ನಾಲ್ಕು ಗಂಟೆ ನಮ್ಮ ಮಂಡಲದ ಅಧ್ಯಕ್ಷರು, ನಮ್ಮ ಮಂಡಲದ ಪದಾಧಿಕಾರಿಗಳ ಜೊತೆ ಟಚ್ಚಲ್ಲಿ ಇರ್ತಾರೆ. ಸೊ ಅವ್ರಿಗೆ ನಾವು ಇವತ್ತು ಕರೆ ಕೊಟ್ಟಿದ್ದೇವೆ. ಅವ್ರು ಬರ್ಬೇಕಾದ್ರೆ ಒಬ್ಬೊಬ್ಬರು ಒಬ್ಬ ರೈತನ್ನ, ಒಬ್ಬ ಮಹಿಳೆಯನ್ನ, ಒಬ್ಬ ದಲಿತರನ್ನ, ಒಬ್ಬ ಹಿಂದುಳಿದ ವರ್ಗದವರನ್ನ, ಒಬ್ಬ ಯುವಕನನ್ನ, ಬರೀ ಯಾವುದೋ ಒಂದು ನಾಲ್ಕು ಜನ ಬರತಕ್ಕಂಥವ್ರಲ್ಲ, ಎಲ್ಲ ಜನಾಂಗವನ್ನ ರಿಪ್ರೆಸೆಂಟ್ ಮಾಡ್ತಕ್ಕಂಥ ಜನ, ಒಬ್ಬ ಮಹಿಳೆ ಪಕ್ಷದ ಪರವಾಗಿ ಮತ್ತು ಈ ಸರ್ಕಾರದ ವಿರುದ್ಧವಾಗಿ ಗಟ್ಟಿ ಧ್ವನಿಯಲ್ಲಿ ಹೋರಾಟ ಪ್ರಾರಂಭ ಆಗ್ತದೆ. ವಿಜಯಪುರ ನಗರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಆಗ್ತದೆ. ಕೊನೆಗೆ ದರ್ಬಾರ್ ಹೈಸ್ಕೂಲ್ನಲ್ಲಿ ಸಾಯಂಕಾಲ ಐದು ಗಂಟೆಗೆ ಬೃಹತ್ ಒಂದು ಬಹಿರಂಗ ಸಭೆ ನಡೀತದೆ. ಆ ಸಭೆಗೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ವಿರೋಧ ಪಕ್ಷದ ಇಬ್ಬರು ವಿಧಾನ ಪರಿಷತ್ ಮತ್ತು ವಿಧಾನಸಭೆಯ ಇಬ್ಬರು ನಾಯಕರುಗಳು ಮತ್ತು ಜಿಲ್ಲೆಯ ಸಂಸದರು, ನಾವೆಲ್ಲ ಏನು ಮಾಜಿ ಶಾಸಕರುಗಳು ಮತ್ತು ಜೊತೆಗೆ ಉಳಿದಂಥ ಎಲ್ಲ ರಾಜ್ಯ ಮಟ್ಟದ ರಾಜ್ಯದಿಂದ ವಿವಿಧ ನಾಯಕರುಗಳು ಈ ಸಭೆಯಲ್ಲಿ ಭಾಗವಹಿಸ್ತಾರೆ ಅಂತಕ್ಕಂಥದ್ದನ್ನ ಸ್ವಯಂ ಪ್ರೇರಣೆಯಿಂದ ವಾಲಂಟಿಯರ್ ಆಗಿ ಜನರನ್ನ ಕರ್ಕೊಂಡ್ಬರ್ತಾರೆ. ಮತ್ತು ಅವ್ರಿಗೆ ಅಲ್ಲಿ ನಾವೊಂದು ನೀರಿನ ವ್ಯವಸ್ಥೆ, ಸಾಯಂಕಾಲ ಒಂದು ಊಟದ ವ್ಯವಸ್ಥೆ ಮಾಡಿರ್ತೀವಿ. ಅಂದರೆ ಊಟ ಅಂದರೆ ಸ್ವಲ್ಪ ಲೈಟಾಗಿ ಏನಾದರೂ ಫುಡ್ ಪ್ಯಾಕೆಟ್ ಬಿಟ್ಟರೆ, ನೀರು ಪ್ಯಾಕೆಟ್ ಬಿಟ್ಟರೆ ಬೇರೆ ಏನು ವ್ಯವಸ್ಥೆಗಳನ್ನ ಮಾಡಿಲ್ಲ.
ಮುದ್ದೇಬಿಹಾಳ ಮತಕ್ಷೇತ್ರದಿಂದ ಎಷ್ಟು ಜನಸಂಖ್ಯೆ ಬರುತ್ತೆ?
ನನಗೆ ನಿರೀಕ್ಷೆ ಇದೆ ಒಂದು ಹತ್ತು ಸಾವಿರ ಜನ ನಾವು ಭಾಗ ಅಲ್ಲಿ ಅದ್ರಲ್ಲಿ ಭಾಗವಹಿಸ್ಬೇಕು ಅಂತ ಹೇಳಿ ನಾವು ಸಂಘಟನೆ ಮಾಡ್ಕೊಂಡು ಕೂತಿದ್ದೇವೆ. ಕನಿಷ್ಠ ನನ್ನ ಕ್ಷೇತ್ರದಿಂದ ಅತಿ ಹೆಚ್ಚು ಜನರನ್ನ ಅಲ್ಲಿ ಒಂದು ಕರ್ಕೊಂಡು ಹೋಗೋದಕ್ಕೆ ಮತ್ತು ಅವ್ರನ್ನೆಲ್ಲರನ್ನು ಕೂಡ ಕರೆ ಕೊಟ್ಟು ಅವರೆಲ್ಲರೂ ಕೂಡ ಪ್ರೋತ್ಸಾಹಿಸಿ ಕರ್ಕೊಂಡು ಹೋಗೋದಕ್ಕೆ ನಾವೆಲ್ಲರೂ ಕೂಡ ಇವತ್ತು ತಯಾರಿಗಳನ್ನು ಮಾಡ್ತಾ ಇದ್ದೇವೆ.
ಈ ಹಿಂದೆ ಬಿಜೆಪಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಫೋರ್ಟಿ ಪರ್ಸೆಂಟ್ ಸರ್ಕಾರವೆಂಬ ಆರೋಪ ಮಾಡಿತ್ತು. ಈ ಕುರಿತು ತನಿಖೆಯಲ್ಲಿ ಆ ಆರೋಪದಲ್ಲಿ ಹುರುಳಿಲ್ಲವೆಂಬ ಸತ್ಯ ಬಹಿರಂಗಗೊಂಡಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಪಕ್ಷದ ಶಾಸಕರೇ ಧ್ವನಿ ಎತ್ತುತ್ತಿದ್ದಾರೆ. ರಾಜು ಕಾಗೆ ಅನುದಾನ ನೀಡದೇ ಇದ್ದರೆ ವಿಧಾನಸಭೆಯಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುವ ಹೇಳಿಕೆ ನೀಡಿದರು. ಮುದ್ದೇಬಿಹಾಳ ಶಾಸಕ ನಾಡಗೌಡರು ಅಭಿವೃದ್ಧಿಗೆ ಅನುದಾನ ನೀಡದೇ ಇದ್ದರೆ ರಾಜಕೀಯದಿಂದ ದೂರವಾಗುವ ಹೇಳಿಕೆಯನ್ನ ಈ ಹಿಂದೆಯೇ ನೀಡಿದ್ದಾರೆ. ಅದರಂತೆ ಬಿಆರ್ ಪಾಟೀಲ್ ಹೇಳಿಕೆ ನೀಡಿದ್ದು, ಸಿಎಂ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ರಾಜ್ಯ ಸರ್ಕಾರ ಭ್ರಷ್ಟಾಚಾರದಲ್ಲಿ ನಂಬರ್ ಒಂದರಲ್ಲಿ ಇದೆ ಎಂದು ಹೇಳಿಕೆ ನೀಡಿದ್ದಾರೆ ಎಂದು ಎಎಸ್ ಪಾಟೀಲ್ ನಡಹಳ್ಳಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ನಮ್ಗೆ ಗೊತ್ತಿದೆ, ನಿನ್ನೆ ಕೂಡ ತಾವೆಲ್ಲ ಕೂಡ ಮಾಧ್ಯಮದಲ್ಲಿರೋದ್ರಿಂದ ನಮಗೆ ನಮ್ಮ ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗ ನಲವತ್ತು ಪರ್ಸೆಂಟ್ ಸರ್ಕಾರ, ಇದು A T M Paytm ಸರ್ಕಾರ ಅಂತ ಹೇಳಿ ಆರೋಪ ಮಾಡಿ, ಸುಳ್ಳು ಆರೋಪಗಳನ್ನು ಮಾಡಿ ಜನರಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿ ಅಧಿಕಾರಕ್ಕೆ ಬಂದರು. ಆದರೆ ಲೋಕಾಯುಕ್ತನವರು ಅದನ್ನು ಎನ್ಕ್ವೈರಿ ಮಾಡಿದರು. ಎನ್ಕ್ವೈರಿ ಮಾಡಿದಾಗ ರಿಪೋರ್ಟ್ ಬಂತು ಲೋಕಾಯುಕ್ತ ಏನಂತ, ಯಾವ ಕಾಂಗ್ರೆಸ್ನವರು ಫಾರ್ಟಿ ಪರ್ಸೆಂಟ್ ಅಂತ ಏನು ಆರೋಪ ಮಾಡಿದ್ರೋ ಅದರಲ್ಲಿ ಯಾವುದೇ ಹುರುಳಿಲ್ಲ, ಅದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು ಅಂತೇಳಿ ಲೋಕಾಯುಕ್ತರು ಬಿ ರಿಪೋರ್ಟ್ ಹಾಕಿದ್ರು. ಎಷ್ಟು ಜನ ಎಮ್ ಎಲ್ ಎಗಳು ಕಾಂಗ್ರೆಸ್ ಎಮ್ ಎಲ್ ಎಗಳು ಹೇಳಿಕೆ ಕೊಟ್ಟಿದ್ದಾರೆ? ರಾಜೀವ್ ಕಾಗೆ ಅವ್ರು ಏನಂತ ಹೇಳಿಕೆ ಕೊಟ್ಟರು? ನನಗೆ ಅನುದಾನ ಕೊಡದೆ ಹೋದರೆ ವಿಧಾನಸೌಧದಲ್ಲಿ ಆತ್ಮಹತ್ಯೆ ಮಾಡ್ಕೋಬೇಕಂತ ಹೇಳಿ ಮನಸ್ಸು ಮಾಡಿದ್ದೀನಿ ಅಂತ ಹೇಳಿದರು. ನನ್ನ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ ವಿಧಾನಸೌಧದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿ ಐತೆ, ನನಗೆ ಸರ್ಕಾರ ಅನುದಾನ ಕೊಡ್ತಾ ಇಲ್ಲ ಅಂತ ಯಾರು ಯಾರು ಹೇಳಿದ್ರು? ರಾಜೀವ್ ಕಾಗೆ ಕಾಂಗ್ರೆಸ್ ಅಲ್ಲ, ಸ್ವತಃ ನಮ್ಮ ಮುದ್ದೇಬಿಹಾಳದ ಶಾಸಕರು ಅಪ್ಪಾಜಿ ನಾಡಗೌಡರು ಏನು ಹೇಳಿದರು? ಅಭಿವೃದ್ಧಿ ಮಾಡೋಕ್ಕಾಗದೆ ಹೋದರೆ, ಅನುದಾನ ಸಿಗದೆ ಹೋದರೆ ನಾನು ರಾಜಕಾರಣದಿಂದ ದೂರ ಆಗ್ತೀನಿ ಅಂತ ಹೇಳಿದರು. ದೂರ ಆಗ್ತಾರೋ ಬಿಡ್ತಾರೋ ಪ್ರಶ್ನೆ ಬೇರೆ, ಬಟ್ ಹೇಳಿಕೆ ಅಂತೂ ಕೊಟ್ಟರು. ಅದೇ ರೀತಿ ಬಿ ಆರ್ ಪಾಟೀಲ್ ಆಳಂದವರು ಆಳಂದವರು ಅವ್ರಿಗೆ ಕಾರ್ಯದರ್ಶಿ ಮಾಡಿದರು, ರಾಜಕೀಯ ಕಾರ್ಯದರ್ಶಿ ಅಂತೇಳಿ. ಅದನ್ನು ರಾಜೀನಾಮೆನ ಕೊಟ್ಬಿಟ್ರು ಅವರು. ಅದು ತಗೊಂಡು ಏನು ಮಾಡೋದು ಅಂತೇಳಿ, ಯಾಕಂದರೆ ನನ್ನ ಕ್ಷೇತ್ರಕ್ಕೆ ಅನುದಾನ ಕೊಡ್ತಾ ಇಲ್ಲ ಅಂತೇಳಿ ಪ್ರೊಟೆಸ್ಟ್ ಮಾಡಿ ರಾಜೀನಾಮೆ ಕೊಟ್ಟರು. ಮೊನ್ನೆ ಮೂರು ದಿವಸದ ಹಿಂದೆ ಬಸವರಾಜ ರಾಯರೆಡ್ಡಿಯವರು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ, ಸಭೆಯಲ್ಲಿ ಹೇಳಿದ್ದಾರೆ ಏನಂತ, ಭ್ರಷ್ಟಾಚಾರ ಜೋರಾಗಿ ನಡೀತಾ ಇದೆ, ಯಾವುದೇ ಕೆಲಸಗಳು ಕಳಪೆ ಕಾಮಗಾರಿ ಎಲ್ಲೂ ಕೂಡ ಸರಿಯಾದಂಥ ಕ್ವಾಲಿಟಿ ವರ್ಕ್ ನಡೀತಾ ಇಲ್ಲ, ಅದಕ್ಕೆ ಕಾರಣ ರಾಜಕಾರಣಿಗಳು, ಅದಕ್ಕೆ ಕಾರಣ ಅಧಿಕಾರದಲ್ಲಿರ್ತಕ್ಕಂಥವ್ರು. ಜೊತೆಗೆ ಅವರು ಸರ್ಟಿಫಿಕೇಟೇ ಕೊಟ್ಬಿಟ್ರು ಏನಂತ, ಕರ್ನಾಟಕ ರಾಜ್ಯ ಭ್ರಷ್ಟಾಚಾರದಲ್ಲಿ ಮೊದಲನೇ ಸ್ಥಾನದಲ್ಲಿದೆ ಅಂತ ಕೊಟ್ಬಿಟ್ಟಿದ್ದಾರೆ. ನಮ್ಮ ಸರ್ಕಾರ ಇದ್ದಾಗ, ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ಅಭಿವೃದ್ಧಿಯಲ್ಲಿ ಗುಜರಾತ್ ಬಿಟ್ಟರೆ ಎರಡನೇ ಸ್ಥಾನದಲ್ಲಿ ನಮ್ಮದು ಕರ್ನಾಟಕ ಇತ್ತು. ಯಾವುದರಲ್ಲಿ? ಅಭಿವೃದ್ಧಿನಲ್ಲಿ. ಇವತ್ತು ಭ್ರಷ್ಟಾಚಾರದಲ್ಲಿ ಇವತ್ತು ಕರ್ನಾಟಕ ಮೊದಲನೇ ಸ್ಥಾನದಲ್ಲಿ ಅಂತೇಳಿ ನಾವು ಬಿ ಜೆ ಪಿಯವರು ಹೇಳ್ತಾ ಇಲ್ಲ, ಕಾಂಗ್ರೆಸ್ಸಿನ ಯಾರವರು? ಮತ್ತು ಬಸವರಾಜ ರಾಯರೆಡ್ಡಿ ಸುಮ್ಮನೆ ಎಮ್ ಎಲ್ ಎ ಅಲ್ಲ, ಬಸವರಾಜ ರಾಯರೆಡ್ಡಿ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು. Is economic is a financial adviser to the chief minister. ಅವ್ರು ಹೇಳ್ತಾರೆ ನಮ್ಮ ರಾಜ್ಯದಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಇನ್ನು ತಡೆಯೋಕೆ ಆಗ್ತಾ ಇಲ್ಲ ಅಂತಕ್ಕಂಥದ್ದನ್ನು ಸ್ವತಃ ಅವ್ರು ಹೇಳ್ತಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಎಂಎಸ್ ಪಾಟೀಲ್, ಗಂಗಾಧರರಾವ್ ನಾಡಗೌಡ್, ಕೆಂಚಪ್ಪ ಬಿರಾದಾರ್, ಹೇಮರೆಡ್ಡಿ ಮೇಟಿ, ಮಲ್ಕೇಂದ್ರಗೌಡ ಪಾಟೀಲ್, ಬಿಆರ್ ಪಾಟೀಲ್, ಶ್ರೀಶೈಲ್ ದೊಡ್ಮನಿ, ಎಂಎಸ್ ಮುದ್ನೂರ್, ಶಂಕರಗೌಡ ಶಿವನಗಿ, ಪ್ರೇಮ್ ಸಿಂಗ್ ಚವಾಣ್, ಸಿದ್ದರಾಜ್ ಹೊಳಿ, ಮಲ್ಲಿಕಾರ್ಜುನ್ ತಂಗಡಗಿ, ಜಗದೀಶ್ ಪಂಪನವರ್, ಸೋಮನಗೌಡ ಬಿರಾದಾರ್, ಗಿರೀಶ್ ಗೌಡ ಪಾಟೀಲ್ ಮುರಾಳ್, ವಿಜಯಕುಮಾರ್ ಬಡಿಗೇರ್, ಸಂಜಯ್ ಬಾಗೇವಾಡಿ ಸೇರಿದಂತೆ ಪುರಸಭೆಯ ಸದಸ್ಯರು, ಬಿಜೆಪಿ ಪಕ್ಷದ ವಿವಿಧ ಮೋರ್ಚಾದ ಪದಾಧಿಕಾರಿಗಳು ಭಾಗವಹಿಸಿದ್ದರು.